ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಪುರಾತನ ಕಾಲದ ಒಂದು ಹದಿನಾರು ಕಣ್ಣಿನ ಬಾವಿ ಒಂದು ದುರಸ್ಥಿತಿಯಲ್ಲಿದೆ. ನಮ್ಮ ಸ್ಥಳೀಯ ಶಾಸಕರಾದಂಥ ಧೀರಜ್ ಮುನಿರಾಜ್ ಅವ್ರಿಗೆ ನಾವು ಕೇಳ್ಕೊಳ್ಳೋದು ಏನಂತ ಅಂದರೆ, ಇದ್ರ ಬಗ್ಗೆನೂ ಸ್ವಲ್ಪ ಗಮನ ಹರಿಸಿ. ತುಂಬ ಪುರಾತನ ಕಾಲದ್ದು ನೋಡಿ, ನಮ್ಮ ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥ ಈ ಹದಿನಾರು ಕಣ್ಣಿನ ಬಾವಿಯಲ್ಲಿ ಇವತ್ತು ನೀರಿಗಿಂತ ಬರೀ ಕೊಳಚೆ, ಕಸ ಕಡ್ಡಿ ಮತ್ತು ಮಲಮೂತ್ರ ವಿಸರ್ಜನೆ ಇಂಥ ಕಾರ್ಯಕ್ರಮಗಳಿಗೂ ಬಳಸ್ತಾ ಇದ್ದಾರೆ. ಅದನ್ನು ಸ್ವಲ್ಪ ಸರಿಪಡಿಸಿ ನಮ್ಮ ಪುರಾತನ ಕಾಲದ ಹದಿನಾರು ಕಣ್ಣಿನ ಬಾವಿಯನ್ನು ಮತ್ತೆ ಮರು ನಿರ್ಮಾಣ ಮಾಡಿ ಅದಕ್ಕೊಂದು ಮರು ಜೀವ ತರ್ ಕೊಡಬೇಕಂತ ನಗರಸಭೆಯವ್ರಿಗೂ ಮತ್ತು ನಮ್ಮ ಶಾಸಕರಾದಂಥ ಧೀರಜ್ ಮುನಿರಾಜ್ ಅವ್ರಿಗೂ ಮತ್ತು ಸ್ಥಳೀಯ ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಸ್ಥರ ಜನತೆಗಳಿಗೂ ಕಳಕಳಿಯ ಮನವಿ ಮಾಡಿ ನಿಮಗೆ ಕೈ ಮುಗಿದು ಜೋಡಿಸಿ ಪ್ರಾರ್ಥನೆ ಮಾಡ್ಕೊಳ್ತಿದ್ದೀವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.